ಇವತ್ತು ದೊಡ್ಡವರ ಒಂದು ಕರೆದು ಅವರ ಆರೋಗ್ಯ ಸ್ಥಿತಿನ ವಿಚಾರಿಸಕ್ಕೆ ಹೋದಾಗ ನನಗೆ ಮಾತಾಡಿ, ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಹೇಳಿ, ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕುಮಾರಸ್ವಾಮಿ ಅವರು ನಾನು ಊರಿಗೆ ಬರ್ತಾ ಇದ್ದೆ, ಬರೋದಕ್ಕಿಂತ ಮುಂಚೆನೇ ಅವರೇ ಅನೌನ್ಸ್ ಮಾಡ್ಬಿಟ್ಟಿದ್ರು ನನಗೆ ಪಾಪ ಟಿಕೆಟ್ನ. ಅದಕ್ಕೆ ನಿಜವಾಗ್ಲೂ ಕೂಡ ಗೌಡ್ರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳೋದು. ಬಹುಶಃ ನೀವೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ರೆ ಅಂದ್ರೆ ಏನೋ ಮೊದಲು ಮಾತಾಡ್ಕೊಂಡ್ಬಿಟ್ಟವ್ರೆ ಅಂತ. ದೇವರಾಣೆ ಇಲ್ಲ, ಅವರ ಆರೋಗ್ಯ ವಿಚಾರಿಸಕ್ಕೆ ಹೋದಾಗ ಕೊನೆಯ ಕಾಲದಲ್ಲಿ ನನ್ನ ಇದರಲ್ಲಿ ನೀವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಏನು ಹೇಳಿದ್ರು, ಅದ್ರ ಮೇಲೆ ನಾವೆಲ್ಲ ಒಂದಾಗಿ ರೇವಣ್ಣವರು, ಕುಮಾರಸ್ವಾಮಿ ಅವರು ಎಲ್ಲರೂ ಒಟ್ಟಿಗೆ ಹೋಗುವಂತ ಒಂದು ಅವಕಾಶ ಸಿಕ್ತು. ಇನ್ಮೇಲಾದ್ರೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ರೇವಣ್ಣವರೇ, ನಾವು ಹೆಂಗೋ ಇವ್ರನ್ನ ಕುಮಾರಸ್ವಾಮಿ ಹಿಡ್ಕೊಂಡು ಮಾಡ್ಕೋತೀವಿ, ನೀವು ಸುಮ್ಮನೆ ಬಿಟ್ರು ಸಾಕಪ್ಪ, ನಾವೇನೋ ಮಾಡ್ಕೋತೀವಿ ಬೇರೆ ಬೇರೆ ಅಂದ್ರೆ ಆ ರೇವಣ್ಣವ್ರು ಹೆಂಗೆ ಅಂದ್ರೆ ಏನಾದ್ರೂ ನಮ್ಮ ಹೊಳೆನರಸೀಪುರಕ್ಕೆ ಆಗ್ಬೇಕು ಅಥವಾ hassan ಹೆಡ್ ಕ್ವಾರ್ಟರ್ಸ್ಗೆ ಆಗ್ಬೇಕು ಅಂತ ಹೇಳಿ. ಈಗ ಹೇಳಿದ್ರು ಇಂಜಿನಿಯರಿಂಗ್ ಕಾಲೇಜು ಅದು ಇದು ಅಂತ ಹೇಳಿ. ಹೊಳೆ ನರಸೀಪುರಕ್ಕೆ boys diploma college, girls diploma college, ಆ ಕ್ಷೇತ್ರಕ್ಕೆ ಇನ್ ಇಂಜಿನಿಯರಿಂಗ್ ಕಾಲೇಜು. ಅವಾಗ ನಮ್ ಕಣ್ ಕಾಣ್ತಿಲ್ವಾ ನಿಮ್ಗೆ? ಏಯ್, ಕುಮಾರಸ್ವಾಮಿ ಅವ್ರ ಮೇಲೆ ಹೇಳ್ಬೇಡಿ ನೀವು, ದಯಮಾಡಿ. ನೀವು ನಿಮ್ಮ ಕ್ಷೇತ್ರಕ್ಕೆ ಆಗ್ಬೇಕು ಅಂತ ಮಾಡಿದ್ರಿ, ತಪ್ಪು ಅಂತ ನಾನು ಹೇಳೋದಿಲ್ಲ. ಅದನ್ನ ಅದು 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 ಸ್ವಾಭಾವಿಕ, ಅದು ಮಾಡ್ಬೇಕು, ತಪ್ಪು ಅಂತ ಹೇಳೋದಿಲ್ಲ. ಈಗ ಈಗ ಬೇರೆ ಹೇಳಿದಿರಿ ಏನ ಆಮೇಲೆ ನೀವು ನೋಡಿಲಿ, ನೀವು ಸುಳ್ಳು ಹೇಳಿದನ್ನ ಹೈ ಲೆವೆಲ್ ಚಾನಲ್ ಮಾಡಿದ್ದು ಎಚ್ ಎನ್ ನಂಜೇಗೌಡರು ಅನ್ನೋದು ಮರಿಬೇಡಿ. ಆಮೇಲೆ ಅದನ್ನು ಅಭಿವೃದ್ಧಿ ಅಭಿವೃದ್ಧಿ ಪಡಿಸಿದ್ದು ಗೌಡ್ ದೊಡ್ಡಗೌಡ್ರು ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ, ಅದರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಈಗ ಯಾರೇ ಇರ್ಲಿ, ಸರ್ಕಾರ ದುಡ್ಡೇ ರೇವಣ್ಣದ್ದು ಮಾಡ್ಸೋದು, ನಾವು ಮಾಡ್ಸೋದು. ಆಮೇಲೆ.